ತೊಡೆದು ತೊಳೆದು ನಮಗೆ ಅನುಗ್ರಹ ಮೇಡು ಮಾಡುವಂತಹ ತ್ರಿಜಗ ವಂದಿತ ಗಣಪ ಮತಿಗೆ ಮಾಡುವುದು ಮಂಗಳವ. ಮಹಾಗಣಪತಿಯನ್ನ, ತಾಯಿ ಶಾರದೆಯನ್ನ, ಸ್ಥಳೀಯ ಕ್ಷೇತ್ರಪಾಲಾದಿ ದೇವತೆಗಳನ್ನ ಮನಸಾರೆ ಸ್ಮರಿಸುತ್ತಾ ಹನ್ನೊಂದನೇ ವರ್ಷದ ಆಯೋಜನೆ ಇದು ಯಕ್ಷ ಮುಂಗಾರು. ಇಷ್ಟು ವರ್ಷ ರವೀಂದ್ರ ಕಲಾಕ್ಷೇತ್ರದ ಒಳಗಡೆ ನಡೀತಾ ಇತ್ತು ಟಿಕೆಟೆಡ್ ಶೋ ಆಗಿ. ಇದೇ ಪ್ರಥಮ ಬಾರಿಗೆ ಯಕ್ಷಗಾನದ ಒಂದು ವಿಭಿನ್ನವಾದ ಪ್ರಕಾರವನ್ನ, ನಡುತಿಟ್ಟಿನ ಪರಂಪರೆಯನ್ನ ನಿಮ್ಮ ಮುಂದೆ ಪ್ರದರ್ಶಿಸಬೇಕು, ಬಿಂಬಿಸಬೇಕು ಅನ್ನೋ ಕಾರಣಕ್ಕಾಗಿ ಹಲವು ಮಿತ್ರರ ಸಹಕಾರದೊಂದಿಗೆ ಈ ಬಯಲು ರಂಗಮಂದಿರದಲ್ಲಿ ಇವತ್ತು ಇಲ್ಲಿ ಟಿಕೆಟ್ಲೆಸ್ ಶೋ ಆಗಿ ನಿಮ್ಮ ಮುಂದೆ ಬರ್ತಾ ಇದೆ. ನಿಮ್ಮೆಲ್ಲರ ಪ್ರೀತಿಯನ್ನ ಈ ಕಾರ್ಯಕ್ರಮ ಮುಗಿಯುವವರೆಗೆ ಬೇಡ್ಕೊಳ್ತಾ ಒಂದು ಸಂಕ್ಷಿಪ್ತವಾದ ಸಭಾ ಕಾರ್ಯಕ್ರಮ ಮೇಲ್ಗಡೆ ನೀವು ನೋಡ್ತಾ ಇದ್ದೀರಿ. ಶ್ರೀ ಭಾರತೀ ತೀರ್ಥ ಸಾಂಸ್ಕೃತಿಕ ಮತ್ತು ಜನಪದ ಅಧ್ಯಯನ ಕೇಂದ್ರ ಟ್ರಸ್ಟ್ ಹನ್ನೊಂದನೇ ವರ್ಷದಲ್ಲಿದೆ. ಶೃಂಗೇರಿಯಲ್ಲಿ ಇದು ಕಾರ್ಯಾಚರಿಸುತ್ತೆ. ನಮ್ಮ ಸಂಸ್ಥೆ ಈ ಅಳಿದು ಹೋಗುವಂತ ಕೆಲವು ಪರಂಪರೆಗಳನ್ನು ಸಂರಕ್ಷಿಸತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಅದರೊಳಗೆ ಒಂದು ಮುಖ್ಯ, ನಲವತ್ತು ಐವತ್ತು ವರ್ಷಗಳ ಹಿಂದೆ ಹೊಸನಗರ, ತೀರ್ಥಹಳ್ಳಿ, ಶೃಂಗೇರಿ ಭಾಗದಲ್ಲಿ ಬಳಕೆ ಇದ್ದಂಥ ರಂಗಗೀತೆಗಳು ಇವತ್ತು ಕಣ್ಮರೆಯಾಗ್ತಾ ಇದೆ. ಅದರ ಏಕೈಕ ವಕ್ತಾರ ಸುಮಾರು ಎಂಬತ್ತು ವರ್ಷ ಪ್ರಾಯದ ನಿಮ್ಮೆಲ್ಲರಿಗೂ ಗೊತ್ತಿರುವಂತಹ ನಾಡು ಕಂಡ ಹಿರಿಯ ಗಾಯಕ ಗರ್ತಿಕೆರೆ ರಾಘಣ್ಣ ಅವರು ಮಾತ್ರ. ನಾವು ರಾಘಣ್ಣ ಅವರ ರಂಗಗೀತೆಗಳನ್ನು ದಾಖಲಿಸಿ, ಆ ಭಾಗದಲ್ಲಿರುವಂಥ ರಂಗಗೀತೆಗಳಿಗೂ ಮೈಸೂರು ಪ್ರಾಂತ್ಯದ ರಂಗಗೀತೆಗಳು ತುಂಬಾ ವ್ಯತ್ಯಾಸ ಇದೆ, ಅದನ್ನು ದಾಖಲಿಸಿ ಮುಂದಿನ ತಲೆಮಾರಿ ಕೊಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಮತ್ತೊಂದು, ನಿಮ್ಗೆಲ್ರಿಗೂ ಮಲೆನಾಡು ಭಾಗದವರಾಗಿದ್ದರೆ ಗೊತ್ತಿರುತ್ತೆ, ದೀಪಾವಳಿ ಸಮಯದಲ್ಲಿ ಅಂಟಿಗೆ ಪೆಂಟಿಗೆ ಹಾಡು ಅಂತ ಹಾಡ್ತಾರೆ. ಅದನ್ನು ಕೂಡ ದಾಖಲೀಕರಿಸಿ ಅದನ್ನು ನಮ್ಮ ವೆಬ್ಸೈಟ್ನ ಮೂಲಕ ಲಿಂಕ್ ಬಿಟ್ಟು ಇಡೀ ವಿಶ್ವವೇ ಅಂಟಿಗೆ ಪೆಂಟಿಗೆ ಹಾಡನ್ನು ಕೇಳುವಂತ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋದು ಎರಡು ಮಹದಾಕಾಂಕ್ಷೆ ನಮ್ಮ ಈ ಕಾರ್ಯಕ್ರಮದ್ದು. ಅದರ ಒಂದು ಲೋಕಾರ್ಪಣೆ ಸಂಕ್ಷಿಪ್ತವಾದ ಸಭಾ ಕಾರ್ಯಕ್ರಮ ನೆರವೇರುತ್ತೆ. ಈ ಕಾರ್ಯಕ್ರಮಕ್ಕಾಗಿ ಇವತ್ತಿನ ಈ ಒಂದು ಕಾರ್ಯಕ್ರಮದ ಪ್ರಮುಖ ಪ್ರಾಯೋಜಕರು, ಯಕ್ಷಗಾನ ಬೆಂಗಳೂರಿನಲ್ಲಿ ಆದಾಗ ಎಲ್ಲೇ ಇದ್ರೂ ಕೂಡ ತೆರೆಮರೆಯಲ್ಲಿ ಎಲ್ಲ ಯಕ್ಷಗಾನಕ್ಕೂ ಕೂಡ ಸಪೋರ್ಟ್ ಮಾಡುವಂತ ಒಬ್ಬ ವಿಶಿಷ್ಟವಾದಂತಹ ವ್ಯಕ್ತಿ, ಎನ್ಸೈನ್ ಇಕ್ವಿಪ್ಮೆಂಟ್ನ ಮಾಲೀಕರು ಆದಂತ ನಮ್ಮ ಪ್ರೀತಿಯ ದಿನೇಶ್ ವೈದ್ಯ ಅಂಪಾರ್ ಅವ್ರನ್ನ ಆ ಸ್ವಾಗತಿಸುವುದರ ಮೂಲಕ ವೇದಿಕೆ ಬರ ಮಾಡ್ಕೊಳ್ತಾ ಇದ್ದೇನೆ. ದಯಮಾಡಿ ಆಗಮಿಸಿ. ಹಾಗೆ ದಿನೇಶ್ ವೈದ್ಯ ಅಂಪಾರ್ ಅವರು ಯಕ್ಷಗಾನದ ಕಲಾ ಪೋಷಣೆಗೆ ಬಹಳ ದೊಡ್ಡ ಮಟ್ಟದ ಆಶ್ರಯ ಒದಗಿಸೋದಕ್ಕೆ ಕಾರಣ ಅವರು ಉದ್ಯಮದಲ್ಲಿ ಕಂಡಂತ ಯಶಸ್ಸು. ಆ ಉದ್ಯಮದಲ್ಲಿ ಅವರು ಕಾಣೋದಕ್ಕೆ, ಯಶಸ್ಸು ಕಾಣೋದಕ್ಕೆ ಪ್ರಮುಖ ಕಾರಣೀಕರ್ತರು ಶ್ರೀ ವಿನಯ ಇಂಟೀರಿಯರ್ಸ್ ಇದರ ಮಾಲೀಕರಾದಂಥ ಶ್ರೀ ರವೀಂದ್ರ ಆಚಾರ್ಯ ಎಸ್ ಅವರು. ದಯಮಾಡಿ ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಇನ್ನು ಇವತ್ತು ಬಿಡುಗಡೆಗೊಳ್ಳಲಿರುವಂತಹ ಗರ್ತಿಕೆರೆ ರಾಘಣ್ಣ ಅವರ ರಂಗಗೀತೆ ಏನಿದೆ ಅದರ ಪ್ರಾಯೋಜಕರು ಮತ್ತು ನನ್ನ ಹಿತೈಷಿಗಳು, ಹಿಂದೆ ಇದೇ ಯಕ್ಷ ಮುಂಗಾರನ್ನ ಜನತೆಗೆ ಸಮರ್ಪಿಸಿದ ಗೌರವಕ್ಕೆ ಪಾತ್ರ ಆಗಿರುವಂತಹ ಮನೆ ವಿನ್ಯಾಸ ಹನುಮಂತನಗರದ ಉದ್ಯಮಿಗಳು ಮತ್ತು ಆರ್ಕಿಟೆಕ್ಟ್ ನನ್ನ ಗೆಳೆಯರಾದಂತಹ ಶೇಷಾದ್ರಿ ಅವರನ್ನ ದಯಮಾಡಿ ವೇದಿಕೆ ಮೇಲೆ ನಾನು ಬರಮಾಡ್ಕೊಳ್ತಾ ಇದ್ದೇನೆ.
ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನೋಡ್ತಾ ಇದ್ದೀರಿ ಎನ್ಸೈನ್ ಇಕ್ವಿಪ್ಮೆಂಟ್ ಮತ್ತು ಮಣೂರು ಯಕ್ಷ ಕಲಾ ಪ್ರತಿಷ್ಠಾನ, ಮಣೂರು ಮಯ್ಯ ಯಕ್ಷ ಕಲಾ ಪ್ರತಿಷ್ಠಾನ ಎರಡು ವರ್ಷಗಳಿಂದ ಲೈಮ್ ಲೈಟಿಗೆ ಬಂದು ಇವತ್ತು ಯಕ್ಷಗಾನಕ್ಕೆ ಸಂಬಂಧಪಟ್ಟಂತ ಸಮಗ್ರ ಕೆಲಸವನ್ನ ಅದ್ದೂರಿಯಾಗಿ ಅದ್ಭುತವಾಗಿ ಮಾಡ್ತಾ ಇದೆ. ಮುಂದೆ ಇಡೀ ವಿಶ್ವವೇ ನೋಡುವಂತಹ ಒಂದು ಯಕ್ಷಗಾನದ ಮಹಾಭಾರತ ಯಕ್ಷಗಾನದ ಧಾರಾವಾಹಿ ತಯಾರಿಕೆಯಲ್ಲಿ ಕೂಡ ಮಣೂರು ಯಕ್ಷಕಲಾ ಪ್ರತಿಷ್ಠಾನ ತೊಡಗಿಸ್ಕೊಳ್ತಾ ಇದೆ. ಈ ಸಂಸ್ಥೆಯ ಕಾರ್ಯದರ್ಶಿಗಳಾದಂತಹ ಮಾನ್ಯ ಜಗನ್ನಾಥ್ ಹೆಗಡೆ ಅವರು ವೇದಿಕೆ ಮೇಲೆ ಆಗಮಿಸಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಎಲ್ರಿಗೂ ಸ್ವಾಗತ. ಮಹಾಗಣಪತಿಯ ಪ್ರಾರ್ಥನೆಯೊಂದಿಗೆ ಮೊದಲನೇದಾಗಿ ಈಗ ಈ ಇಡೀ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತ ಹೇಳಿ ದಿನೇಶ್ ವೈದ್ಯ ಅಂಪಾರ್ ಮತ್ತು ರವೀಂದ್ರ ಆಚಾರ್ಯ ಅವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ, ಚೆಂಡೆಯನ್ನ ನುಡಿಸೋದ್ರ ಮೂಲಕ.